ರೂಪಾಯಿ ಒಂದೊಂದು ನೂರು ರೂಪಾಯಿದಾಗ ಒಂದ ರೂಪಾಯಿ ಕಡಿಮೆ ಆದ್ರ ಸ್ವಾಮಿಗಳು ನನ್ನ ಕೂಡಿ ಇಲ್ಲ ತೆಗ್ಗ ತೆಗಿತಾರೋ, ಇದ ಮಂದಿ ಉದ್ಧಾರ ಮಾಡಿದಂದ್ರೆ ಕೇಳಿಲ್ಲ, ಮ್ಯಾಲ ಆದೋಗ್ಬಿಡ್ತಾರ್ರಿ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿ ಅವ್ರು. ಅವೆಲ್ಲ ಭಾಗ್ಯಗಳು ರಗಡ್ ಕೊಡತ್ತೀರಿ, ಅವ್ರೇನು ಕೇಳಿದ ಭಾಗ್ಯ ಕೊಡತ್ತೀರಿ. ನಾವ ಲಕ್ಷಾಂತರ ಜನ ಇವತ್ತು ಅನ್ನ ಹಾಕಿ ಟ್ಯಾಕ್ಸ್ ಕಟ್ಟಿ ಇವತ್ತು ಕಬ್ಬು ಬೆಳೆಗಾರರು ಬೀದಿಗೆ ಬಂದು ತಾವು ದಯವಿಟ್ಟ ಆ ಇದನ್ನ ಬೆಲೆ ನಿಗದಿ ಮಾಡ್ಬೇಕನ್ನೋ ಅಂತದ ನೀವು ಗೌರ್ಮೆಂಟ್ ಟ್ಯಾಕ್ಸ್ದಾಗಿಂದ ಕೊಡ್ರಿ. ಕಾರ್ಖಾನೆಯವರು ನಾವು ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಹೆಚ್ಚಿಗೆ ಕೊಡಕ್ಕಾಗುದಿಲ್ಲ ಅಂತಂದ್ರ ನೀವು ಕೊಡ್ರಿ ಅಂತ ಹೇಳಿ ಮುಖ್ಯಮಂತ್ರಿ ಅವ್ರು ನೀವು ಕೊಡ್ರಿ. ಸಾಹೇಬ್ರನ್ನ ಕೇಳ್ರಿ, ಇವ್ರ ಜೋಡಿ ಹತ್ತು ನಿಮಿಷ ಕೊಟ್ರಿ. ಮತ್ತೆ ಮುಖ್ಯಮಂತ್ರಿಗೆ ಸಿಕ್ಕಾಪಟ್ಟೆ ಸೀಟಿಗೆ ಬರ ಅಂದ್ರೆ ಇವ್ರ ಕೈಯಾಗ ಫೋನ್ ಕೊಟ್ರು. ಇವ್ರಿಗೂ ಹೇಳ, ಏನ್ರಿ ನೀವು ಉತ್ತರ ಕರ್ನಾಟಕ ಈ ಭಾಗದ ಹುಲಿಯಾಗಿ ಇದೊಂದು ಎರಡ್ನೂರು ರೂಪಾಯಿ ಯಾವಾರ ಬಗೆಹರ್ಸಕ್ ಆಗೋತ್ತಂತೇಳಿ ಇವ್ರಿಗೂ ಬೈದ್ನಿ. ಹೌದ್ರಿ, ಮತ್ತೆ ನಾ ಅಲ್ಲಿ ಬೇರೆ ಆ ಮಂದಿನ ಸಂಭಾಳಿಸ್ಬೇಕ್ರ ರಸ್ತಾದಾಗ ಅದೊಂದ ಇಲ್ಲಿ ಹೋರಾಟ, ಈ ಟೆನ್ಷನ್. ಮತ್ತ ಇವ್ರು ನಮ್ಮ ಭಾಗದವ್ರದವ್ರು ನಮಗೆ ಸ್ವತಃ ಐತಿ. ಮತ್ ಮಂತ್ರಿಯವ್ರು ಯಾಕಾಗಿರಿ ದಬಾಶ್ ಒಂದು ನೂರ ಎರಡ್ನೂರು ರೂಪಾಯಿ ಬಿಡುಗಡೆ ಮಾಡಿಸ್ಬಿಟ್ರೆ ಕಾರ್ಖಾನೆಯವ್ರು ಒದ್ದಾಡ್ತಾರೆ, ಎಟ್ಟು ಗುದ್ದಾಡೋರ್ರಿ. ನಾವು ಬೇರೆ ನೋಡ್ರಿ, ನಾವು ಕಬ್ಬು ಕಡಿಬೇಕಾಗಿದೆ, ಬೇರೆ ಬೆಳೆ ಮಾಡ್ಬೇಕಂದ್ರೆ ದಬಾಶೆ. ಇವತ್ತ ಅವರು ಕೂಡ ಸರ್ಕಾರದಿಂದ ಐವತ್ತು ರೂಪಾಯಿ ಅಂತಂದ್ರೆ ನಂಗೆ ಮಂತ್ರಿ ಅವ್ರು, ಏ ಐವತ್ತಾಗಿ ಇವತ್ತ ಇಲ್ರಿ ಅನ್ಯ, ಒಂದು ರೂಪಾಯಿ ಕೂಡ ಕಡಿಮೆ ಆದ್ರೆ ನಾವು ಚಳವಳಿ ಹಿಂಗೆ ತಕ್ಕೊಂಡಿಲ್ಲ, ನಮ್ಮ ಗುರುಗಳ ಆದೇಶ ಆಗೈತಿ, ಇದು ಹುಲಿ ಒಮ್ಮೆ ನೋಡಿತಪ್ಪ ಅಂದ್ರ ಅದು ಹೊಳ್ಳಿ ವಾಪಸ್ ಬರಕ್ ಸಾಧ್ಯ ಇಲ್ಲ, ಅದ ಮುನ್ನೂರು ಆಗಬೇಕನ್ನಂದ್ರೆ ಅವರು ಕೂಡ ಸರ್ಕಾರದಿಂದ ಒಂದು ನೂರು ರೂಪಾಯಿ ಘೋಷಣೆ ಮಾಡ್ತಕ್ಕಂಥ ಸಂದರ್ಭ ಇವತ್ತ ಈ ಪರಿಸ್ಥಿತಿ. ಈ ಗುರ್ಲಾಪುರ ಐತಿಹಾಸಿಕ ಚಳವಳಿಯಿಂದ ಮತ್ತೆಲ್ಲ ನನ್ನ ಮೀಡಿಯಾ ದೇವರುಗಳೆಲ್ಲರ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಸರ್ಕಾರದಿಂದ ನೂರು ರೂಪಾಯಿ ಕೊಡ್ತಕ್ಕಂಥ ವಿಚಾರಕ್ಕೆ ಬಂದಿರತಕ್ಕಂಥದ್ದು ಗುರ್ಲಾಪುರ ವೇದಿಕೆಯಿಂದ. ಇದು Belagavi, ಬಾಗಲಕೋಟೆ, ಬಿಜಾಪುರ ಕಷ್ಟ ಅಲ್ಲ, ಇಡೀ ಕರ್ನಾಟಕದ ಕಬ್ಬು ಬೆಳೆಗಾರರಿಗೆ ಒಂದು ನೂರು ರೂಪಾಯಿ ಒಂದು ಟನ್ನಿಗೆ. ನೆನಪಿಟ್ಕೋರಿ, ಕರ್ನಾಟಕದ ರೈತರಿಗೆ ಒಂದೊಂದು ಟನ್ನಿಗೆ ಒಂದು ನೂರು ರೂಪಾಯಿ. ಇದೇನು ಬಾಳ ಅಂತೇಳಿ ಅಲ್ಲ, ಇವತ್ತಿನ ಸಂದರ್ಭ ನಾವು ಕಾರ್ಖಾನೆಗಳನ್ನ ಬಂದಿಟ್ಕೊಂಡು ಹೋರಾಟ ಮಾಡತ್ತು. ಮತ್ತೆ ನಾವು ಅಧಿವೇಶನದಾಗ ಜಾಸ್ತಿ ಕೇಳೋದೈತೆ ಹೋರಾಟ ಮಾಡೋಣ್ರಿ, ಹೌದಿಲ್ಲ? ಆ ಸಂದರ್ಭದಾಗ ಐತೆ ಆ ಹೋರಾಟ. ಕರೆಂಟು ಕೇಳ್ಬೇಕಾಗೈತಿ. ಕರೆಂಟು ಈಗ ಏಳು ತಾಸು ಸಾಲು ಆತ್. ರಾತ್ರಿ ಹಗಲಿ ನಮಗೆ ನೀರು ಹಾಸಕ, ನಾವು ಹಗಲಿ ನೀರು ಹಾಸ್ಬೇಕಾಗಿತ್ತು ಅಜ್ಜ, ರಾತ್ರಿ ನಾವ್ ಯಾಕೆ ನೀರು ಹಾಸೋದು? ಯಾಕಂದ್ರ ರಾತ್ರಿ ನೀರ್ ಹಾಸಕ ಆಗುವತ್ರಿ ಅಜ್ಜರ. ಹಗಲಿ ನಾವು ಹನ್ನೆರಡು ತಾಸು ನೀರ್ ಹಾಸಿ ಆರಾಮ್ ಮಕ್ಕೋಬೇಕು ಬೇಡ್ರ. ಇವ್ರಿಗೆ ಪುಕ್ಕಟ ಅನ್ನ ಹಾಕೋದು ಮತ್ತ ನಾವು ಯಾಕೆ ಸಾಯುದ್ರಿ? ಅದಕ್ಕ ಹಗಲಿ ಹನ್ನೆರಡು ತಾಸು ಕೂಡ ಕರೆಂಟನ್ನ ಕೊಡ್ಬೇಕನ್ನುವಂತ ಹೋರಾಟ ಅಧಿವೇಶನದ ಸಂದರ್ಭದಾಗ ಮಾಡೋಣ್ರಿ. ಈಗ ಇವೆಲ್ಲ ವಿಚಾರಗಳಾಗ್ಯಾವ ಶಿವಾನಂದ್ ಸರ್. ಈಗ ಇದು ಇದೆಲ್ಲ ಆಗೈತಿ, ಮಂದಿ ತಲೆಯಾಗ ಏನಾಗೈತಿ, ಇಷ್ಟೆಲ್ಲ ಮುನ್ನೂರು ರೂಪಾಯಿ ಗುದ್ದಾಡಿ ತಗೊಂಡು ಇನ್ನು ಪಕ್ಕ ಇವ್ರ ಕಾಟದಾಗ ಹೊಡೆದು ಇದನ್ನ ಲಾಭ ತಕ್ಕೋತಾರ ಅಂತ ಹೇಳಿ ತಲೆಯಾಗ ಆಗೈತಿ.
ಅದಕ್ಕಾಗಿ ತಾವ ಮುಖ್ಯಮಂತ್ರಿ ಅವ್ರ ಕಡೆ ಒಂದ ಒಂದು ಎರಡು ಗಂಟೆ ತಡ್ರಿ, ಮುಖ್ಯಮಂತ್ರಿ ಅವ್ರ ಕಡೆ ಇವತ್ತೊಂದು ನಿಯೋಗ ಒಯ್ಯುವಂತದನ್ನ ಮಾಡ್ಬೇಕಾಗೈತಿ. ಏಕಕ್ಕ ಇರ್ಲಿಗಪ್ಪ, ಇರ್ಲಿ, ವಿಷಯ ಅದಿಲ್ಲ, ಹಂಗ ಮಾತಾಡಂಗಿಲ್ಲ, ಹಂಗಿರಂಗಿಲ್ಲ, ಇರ್ಲಿ, ಅಲ್ಲಿ ನಡೀದಿಲ್ಲ, ಅಲ್ಲಿ ನಡೆಯಂಗಿಲ್ಲ, ಇರಂಗಿಲ್ಲ, ಇರ್ಲಿ. ಈಗ ಕೇಳ್ರಿ ಕಾಟದ್ದು ಸಾಹೇಬ್ರ, ಈಗ ಕೇಳ್ರಿ ವಿಷಯ.
ಏ ಅಜ್ಜ, ಏಯ್ ಕೂಡ್ರು ತಂದೆ, ಹಿಂಗ್ಯಾಕ್ ಮಾಡಕತ್ತಿ?
ಈಗ
ವಯಸ್ಸೇನಾಗ್ಯದ, ಕೂಡ್ರು ಜರ. ನೀನ್ ಹಂಗೆ ಕಾಲ ಡ್ಯಾನ್ಸ್ ಮಾಡಿ ಅಲ್ಲ ಅವಾಗ ತಿಳಿಲ್ಲ.
ಈಗ ಇಲ್ಲಿ ನೋಡ್ರಿ.
ಕೂಡ್ ಶಾಂತ.